ಮೆಕ್ಕೆಜೋಳ ಕರ್ನಾಟಕದ ಬಹುತೇಕವಾಗಿ ಎಲ್ಲ ಜಿಲ್ಲೆಗಳಲ್ಲಿ ಮೆಕ್ಕೆಜೋಳ ಬೆಳೀತದೆ ಸುಮಾರು ಹದಿನೆಂಟು ಹತ್ತೊಂಬತ್ತು ಜಿಲ್ಲೆಗಳಲ್ಲಿ ಮೆಕ್ಕೆಜೋಳ ಬೆಳೀತದೆ ಕಳೆದ ವರ್ಷ ಹದಿನೈದು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಹೆಕ್ಟೇರ್ ಪ್ರದೇಶದಲ್ಲಿ ಹದಿನೈದು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಐವತ್ನಾಲ್ಕು ಲಕ್ಷ ಮೆಟ್ರಿಕ್ ಟನ್ ಬೆಳೆದಿದ್ರು ಈ ವರ್ಷ ಹದಿನೇಳು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಹದಿನೇಳು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಐವತ್ನಾಲ್ಕು ಲಕ್ಷ ಮೆಟ್ರಿಕ್ ಟನ್ಸ್ ಆಗ್ಬೋದನ್ನುವಂತ ಅಂದಾಜು ಮಾಡಲಾಗಿದೆ ಅಂದರೆ ಸುಮಾರು ಎರಡು ಎರಡೂರು ಲಕ್ಷದಲ್ಲಿ ಈಗಾಗಲೇ ಬೆಳೆ ನಾಶ ಆಗಿದೆ ಬೆಳೆದಿರುವ ಬೆಳೆ ಬೆಳೆಗೆ ಯೋಗ್ಯವಾದ ಬೆಲೆಯೂ ಇಲ್ಲ ಕಳೆದ ವರ್ಷ ಎರಡು ಸಾವಿರ ಮೇಲೆ ಇತ್ತು ಆದರೆ ಈ ವರ್ಷ ಬೆಳೆದಿರೋ ಬೆಳೆಗೆ ಕುಸಿತು ಹೋಗಿದೆ ಹದಿನಾಲ್ಕುನೂರು ಹದಿನಾರು ಹದಿನಾರುನೂರಾಗಿ ಹೀಗಾಗಿ ರೈತರು ಭಾಳ ರೈತರು ಸಂಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದಾರೆ ಇದು ವ್ಯಾಪಕವಾಗಿ ಬೆಳೆದಿರುವ ಅತಿ ಹೆಚ್ಚು ರೈತರ ಒಂದು ಬದುಕಿನ ಪ್ರಶ್ನೆ ಇದೆ ಕಬ್ಬು ನಾಲ್ಕೈದು ಜಿಲ್ಲೆಗೆ ಸೀಮಿತಿದ್ದರೆ ಇದು ಅದು ಹರೋಳು ಜಿಲ್ಲೆಗೆ ಸೀಮಿತ ಇದ್ರೆ ಇದು ಹತ್ತೊಂಬತ್ತು ಇಪ್ಪತ್ತು ಜಿಲ್ಲೆಗೆ ಸೀಮಿತ ಇದೆ ಉತ್ತರ ಕರ್ನಾಟಕ ಮಧ್ಯ ಕರ್ನಾಟಕ ದಕ್ಷಿಣ ಕರ್ನಾಟಕ ಆದ್ದರಿಂದ ಈಗಾಗಲೇ ಎಮ್ ಎಸ್ ಪಿನ ಕೇಂದ್ರ ಸರ್ಕಾರ ಏನು ಮಾಡಿದೆ ಎರಡು ಸಾವಿರದ ನಾಲ್ಕುನೂರು ಅದಕ್ಕಿಂತ ಹೆಚ್ಚಿಗೆ ರೈತರ ಬೇಡಿಕೆ ಇದೆ ಇದನ್ನು ಖರೀದಿಯನ್ನು ಪ್ರಾರಂಭ ಮಾಡಬೇಕು ರಾಜ್ಯ ಸರ್ಕಾರ ಅಧಿಕಾರಿಗಳು ಹೇಳೋದು ಕೇಂದ್ರಕ್ಕೆ ನಾವು ಕಳಿಸ್ತೇವೆ ವರದಿ ಅಂತ ಏನು ಅವಶ್ಯಕತೆ ಇಲ್ಲ ರಾಜ್ಯ ಸರ್ಕಾರ ಖರೀದಿ ಮಾಡಿದರೆ ಕೇಂದ್ರ ಎಂದಲೂ ಬೇಡ ಅನ್ನೋದಿಲ್ಲ ಇಲ್ಲಿ ಹಲವಾರು ಉದಾಹರಣೆಗಳಿದ್ದಾವೆ ನಾವೇ ಪ್ರಾರಂಭ ಮಾಡಿ ಆಮೇಲೆ ವರದಿಯನ್ನು ಕಳಿಸಿ ಇದು ನಾನ್ ಫರಿಷಿಬಲ್ ಗುಡಿಸಲು ಮೆಕ್ಕೆಜೋಳ ಇದನ್ನು ಹಿಟ್ಟು ಮಾಡಬಹುದು ಮತ್ತು ರೇಟ್ ಬಂದಾಗ ಮಾರಿ ರಾಜ್ಯ ಸರ್ಕಾರ ತನ್ನ ಹಣವನ್ನು ತಿಳ್ಕೊಂಡು ವ್ಯತ್ಯಾಸ ಆದರೆ ಅದು ಕೇಂದ್ರ ಸರ್ಕಾರ ಅದು ಕೊಡ್ತದೆ ಆದ್ದರಿಂದ ಹಣ ಮಾಡ್ದೇ ರೈತರು ಬೀದಿಗಿಳಿದು ಹೋರಾಟ ಮಾಡೋದಕ್ಕೆ ಅವಕಾಶ ಕೊಡದೆ ಈಗಾಗಲೇ ಎಲ್ಲ ಕಡೆ ಒತ್ತಾಯ ಮಾಡ್ತಾ ಇದ್ದಾರೆ ಇಲ್ಲಿ ಮೆಕ್ಕೆಜೋಳ ಖರೀದಿಯನ್ನು ಮಾಡಬೇಕು ರೈತರ ಪರವಾಗಿ ನಿಲ್ಲಬೇಕು ಇದುವರೆಗೂ ನಡೆದು ಬಂದ ದಾರಿ ರಾಜ್ಯ ಸರ್ಕಾರದ್ದು ರೈತ ವಿರೋಧಿ ಧೋರಣೆ ಇದೆ ಅದನ್ನು ಕೈ ಬಿಡಬೇಕು ಅಂತ ಹೇಳಿ ನಾನು ಆಕಾಂಕ್ಷೆ ಇದು ಬಹಳ ವರ್ಷದ ಕರ್ನಾಟಕ ರಾಜ್ಯದ ಆಗಿದೆ ಇದು ಮೊದಲು ನೈನ್ಟೀನ್ ನೈಂಟಿ ಸಿಕ್ಸ್ನಿಂದ ಪ್ರಾರಂಭ ಆಗಿದೆ ಇದೇನು ಹೊಸ್ದಾಗಿ ಯಾರು ಗೊತ್ತಾಗ್ತಿಲ್ಲ ನೈನ್ಟೀನ್ ನೈಂಟಿ ಸಿಕ್ಸ್ ಪವರ್ ಪ್ರೊಜೆಕ್ಟಿಂದ ಪ್ರಾರಂಭ ಆಗಿ ನಾನು ನೀರಾವೃತೀವಿ ಎರಡು ಸಾವಿರದ ಹನ್ನೆರಡರಿದ್ದಾಗ ಭಾಳಷ್ಟು ಪ್ರದೇಶ ಮುಳುಗಿ ಹೋಗುತ್ತೆ ಅಂತ ಇದು ಡೆನ್ಸ್ ಫಾರೆಸ್ಟ್ ಮೂಲ ಹೋಗ ತಡೆಗಟ್ಟಲು ಬದಲಾವಣೆಯನ್ನು ಮಾಡಿ ಆರನ್ನು ತಯಾರು ಮಾಡಿದ್ವಿ ಇವರು ಪಾದಯಾತ್ರೆಯನ್ನು ಮಾಡದೇ ಇದ್ದರೆ ಕುತ್ತಿಗೆ ಒಂದು ಹಂತಕ್ಕೆ ಬಂದಿರೋದು ಪಾದಯಾತ್ರೆ ಮಾಡಿದ್ದಕ್ಕಾಗಿ ತಮಿಳುನಾಡಿನವರು ಮಿಸ್ಲೇನಿಯಸ್ ಕೇಸ್ ಹಾಕಿದ್ರು ಮಿಸ್ಲೇನಿಯಸ್ ಕೇಸಲ್ಲಿ ಅದು ನಿಲ್ಲೋದಲ್ಲ ಅಂತ ನಮ್ಗೆ ಗೊತ್ತಿದೆ ಆದ್ದರಿಂದ ಇವತ್ತು ನಾವು ಭಾಳ ಮುಂದುವಿಕೆಯಿಂದ ಇದರಲ್ಲಿ ಎಲ್ಲ ಪ್ರೊಸೀಜರನ್ನು ಅಚ್ಚುಕಟ್ಟಾಗಿ ನಾವು ಮುಗಿಸ್ಕೋಬೇಕು ಯಾಕಂದರೆ ನಾ ಈಗ ನಡೆಯುವಂಥ ಪ್ರೊಸೀಜರನ್ನು ಹೆಚ್ಚು ಕಮ್ಮಿ ಆದರೆ ಮತ್ತೆ ಅವ್ರಿಗೆ ಕೋರ್ಟ್ಗೆ ಹೋಗೋ ಅವಕಾಶ ಇದೆ ಹೋಗ್ತಾರೆ ಆ ಹಿನ್ನೆಲೆಯಲ್ಲಿ ನಾನು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ತೀನಿ ಇದನ್ನು ಸಿ ಡಬ್ಲ್ಯೂ ಸಿಯಲ್ಲಿ ಅಪ್ರೂವ್ ಮಾಡಬೇಕಾದ್ರೆ ನಾವು ಸಿ ಡಬ್ಲ್ಯೂ ಎಮ್ ಎಲ್ಲಿ ಅದನ್ನು ಅಪ್ರೂವ್ ಮಾಡಬೇಕಾಗುತ್ತೆ ಅದು ಎಲ್ಲಿಗೆ ನಿಂತು ಹೋಗಿತ್ತು ಅಲ್ಲಿಂದ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಬೇಕನ್ನುವಂಥ ಮನವಿಯನ್ನು ಮಾಡ್ತೀನಿ ರಾಜ್ಯ ಸರ್ಕಾರ ಕೇಂದ್ರದ ಜೊತೆಗೆ ವಿಶ್ವಾಸದಲ್ಲಿ ಸೌಹಾರ್ದತೆಯಲ್ಲಿ ಇದೊಂದು ಮಹತ್ವದ ಯೋಜನೆಗೆ ಅನುಮತಿಯನ್ನು ಪಡ್ಕೊಂಡ್ರೆ ಮುಂದೆ ಲೀಗಲ್ ಬ್ಯಾಟಲಲ್ಲೂ ಕೂಡ ನಮಗೆ ಅನುಕೂಲ ಆಗುತ್ತೆ ಇದನ್ನ ಇದರಲ್ಲಿ ರಾಜಕೀಯ ಬಳಸುವುದಾಗ್ಲಿ ಅಥವಾ ರಾಜಕೀಯ ಪ್ರತಿಷ್ಠೆ ಮಾಡಿ